ಏನು ತಿಪಟೂರು ತಾಲೂಕು ಕಸ್ಬಾ ಹೋಬಳಿ ಮಡೇನೂರು ಸರ್ವೆ ನಂಬರ್ ಇನ್ನೂರ ಇಪ್ಪತ್ತರಲ್ಲಿ ಈಗ ಹತ್ತು ವರ್ಷಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ರಾಜ್ಯಪಾಲರ ಪರವಾಗಿ ಆಶ್ರಯ ಯೋಜನೆಗೆ ಈ ಜಮೀನನ್ನು ಅಕ್ವೈರ್ ಮಾಡಿದ್ರು ಕೂಡ ಇದುವರೆಗೂ ಎಲ್ಲ ವರ್ಗದ ಬಡವರನ್ನು ಗುರುತಿಸಿ ಇದುವರೆಗೂ ನಿವೇಶನ ಹಂಚಿಕೆ ಮಾಡಿಲ್ಲ. ತಾಳ ತಾಲೂಕಾಡಳಿತ ಬಡವರನ್ನು ಗುರುತಿಸಿಲ್ಲ. ಅದರಿಂದ ಈಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಎಲ್ಲ ವರ್ಗದ ಅಂದರೆ back backward classes, minorities, S C S T ಎಲ್ಲ ವರ್ಗದ ಅವರೊಂದು ಇವತ್ತು ಸಭೆ ಕರೆದ ಉದ್ದೇ ಸಭೆ ಕರೆದಿದ್ವಿ. ಸಭೆ ಕರೆದು ಒಂದು ತೀರ್ಮಾನ ಮಾಡಿದ್ದೀವಿ. ಯಾಕೆಂತಂದರೆ ಒಂದೊಂದು ಒಂದು ಎಲ್ಲ ಇಡೀ ಏನು ತಿಪಟೂರು ತಾಲೂಕಿನ ನಗರ ಇರ್ಬೋದು, ಎಲ್ಲ ಹೋಬಳಿಗೆ ಇರ್ಬೋದು, ಅವ್ರನ್ನೆಲ್ಲ ಕರೆದು ಇವತ್ತು ತೀರ್ಮಾನಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ನಿವೇಶನ ಹಂಚಿಕೆ ಮಾಡಿ ಕೂಡಲೇ ನಮಗೆ ನಿವೇಶನ ಮಂಜೂರು ಮಾಡಿ ಹಕ್ಕುಪತ್ರ ಕೊಡಬೇಕು ಅಂತ ಹೇಳ್ಬಿಟ್ಟು ಇವ ಇವತ್ತ ನಾವು ಅರ್ಜಿ ಕೊಡೋದ್ರ ಮುಖಾಂತರ ಇವತ್ತಿನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಒಂಬತ್ತು ಎಕರೆ.
ಮುಂದಿನ ದಿನದಲ್ಲಿ ಏನಾದ್ರೂ ಹಕ್ಕುಪತ್ರ ಈ ಬಡವರಿಗೆ ಕೊಡಲಿಲ್ಲ ಅಂತಂದರೆ ಈ ತಾಲೂಕಿನ ಎ ಸಿ ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಏನು ತಾಲೂಕು ಆಡಳಿತ ಆಡಳಿತಕ್ಕೆ ಎಚ್ಚರಿಕೆ ಕೊಡೋದ್ರ ಮುಖಾಂತರ ಈ ಒಂದು ನಾವು ಒಂದು ಮನವಿನ ಎ ಸಿ ಅವರಿಗೆ ಮತ್ತು ತಹಶೀಲ್ದಾರ್ಗೆ ನೀಡ್ತಾ ಇದ್ದೀವಿ. ಜೈ ಭೀಮ್.
ಕೇಳ್ಕೊಳ್ಳೋದಂದ್ರೆ ನಾನು ಅರಿಶಿನಹಳ್ಳಿ ಮಂಜುನಾಥ್, ತಿಪಟೂರು ತಾಲೂಕು ಸಂಚಾಲಕ ಡಿ ಎಸ್ ಎಸ್. ಇವತ್ತು ಏನು ಇವತ್ತು ನಮ್ಮ ಎಲ್ಲ ಹೆಣ್ಮಕ್ಳನ್ನ ಕರೆದಿರೋ ಉದ್ದೇಶ ಏನು ಅಂತಂತಂದರೆ, ನಮ್ಮ ಹೊನ್ನವಳ್ಳಿ ಹೋಬ್ಳಿ, ತಿಪಟೂರು ತಾಲೂಕು ಹೊನ್ನವಳ್ಳಿ ಹೋಬ್ಳಿ ಇರ್ಬೋದು, ಯಾವ ಯಾವುದೇ ಒಂದು ಹೋಬ್ಳಿ ಇರ್ಬೋದು, ಎಲ್ಲ ಬಡ ಜನಗಳಲ್ಲಿ ನಿವೇಶನಗಳಿಲ್ಲ, ಮನೆಗಳಿಲ್ಲ, ಎಲ್ಲ ಭಾಳಷ್ಟು ಜನ ಬಡತನದಿಂದ ಇದ್ದಾರೆ. ಹಾಗಾಗ್ಬಿಟ್ಟು ನಾವಿವತ್ತು ಎಲ್ಲ ಹೆಣ್ಮಕ್ಳು, ಎಲ್ಲ ತಾಲೂ ಎಲ್ಲ ಹೋಬ್ಳಿ ಹೆಣ್ಮಕ್ಳನ್ನ ಕರೆಸಿ ನಾವು ತಹಸೀಲ್ದಾರ್ ಅವರಿಗೆ ಯಾರಿಗೆ ಮನೆ ಇಲ್ಲ, ಯಾರಿಗೆ ನಿವೇಶನ ಇಲ್ಲ ಅಂಥವ್ರಿಗೆ ನಿವೇಶನವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡಿದೆ.
ಆದೇಶ ಇದೆ.
ಡಿ ಸಿ ಆದೇಶದ ಪ್ರಕಾರ ಮಾನ್ಯ ಉಪವಿಭಾಗಾಧಿಕಾರಿಗಳು, ಮಾನ್ಯ ತಹಶೀಲ್ದಾರ್ರವರು ಸೂಕ್ತ ತನಿಖೆ ಮಾಡಿ ಏನು ನಿರಾಶ್ರಿತರಿದ್ದಾರೆ ಅವರಿಗೆ ನಿವೇಶನವನ್ನು ಕೊಡೋದ್ರ ಮೂಲಕ ಅವರಿಗೆ ನ್ಯಾಯ ಕೊಡ್ತೀರಾ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ, ಇವತ್ತೇನು ಅರ್ಜಿ ತಗೊಂಡು ತಮ್ಮ ಕಚೇರಿಗಳಿಗೆ ಹೆಣ್ಣು ಮಕ್ಕಳು ಬರ್ತಾ ಇದ್ದಾರೆ, ಆ ಹೆಣ್ಮಕ್ಳ ಅರ್ಜಿಯನ್ನು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡಿ ಅವರು ಕಡುಬಡವರಿದ್ದಾರೆ, ಅವರೆಲ್ಲರಿಗೂ ಕೂಡ ಈ ಮಡೇನೂರು ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಸರ್ಕಾರಿ ಜಮೀನು, ಅದರಲ್ಲಿ ಎಸ್ಪೆಷಲಿ
ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು.
ಎಸ್ಪೆಷಲಿ ಏನಿದೆ ಆ ಸರ್ವೆ ನಂಬರ್ನಲ್ಲಿ ಇವರಿಗೆ ಮೂವತ್ತು ನಲವತ್ತು ಸೈಟನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.